ನೀನು ಡಬ್ಬಿಂಗ್ ಬರಲ್ಲ ಅಂದೆ ನೋಡಿ ಕಾಸು ತಂದಿದ್ದೀನಿ ಅಂತ ಎರಡು ಜೋಬಲ್ಲೂ ಒಂದೊಂದು ಲಕ್ಷ ಇಟ್ಕೊಂಡು ಡಬ್ಬಿಂಗ್ ಮುಗಿಸಿ ಈಚೆ ಬಂದರೆ ಇಲ್ಲ ಅವ್ರ ಕಡೆ ಯಾರೋ ಸತ್ತೋಗ್ಬಿಟ್ರಂತೆ, ಮನೆಗೆ ಹೋದ್ರು ಒಂದು ಕೊನೆ ಕೊರೋನಾದಲ್ಲಿ ಅವರು ಸತ್ತೋಗಿ. ನನ್ನ ಗುರುಗಳು ಹೇಳ್ತಾ ಇದ್ದಾರೆ ಯಾವಾಗಲೂ, ಈ ಬ್ಯಾಂಕ್ ಅಕೌಂಟ್ನಿಂದಲ್ಲ ಅವನ ಅಕೌಂಟಲ್ಲಿ ಇಡ್ಬೇಕು ನೀನು ಹಣ. ಜ್ಞಾನ ಆಗಲಿ ಅಜ್ಞಾನ ಆಗಲಿ ಯಾವುದು ಜಾಸ್ತಿ ಆಗಬಾರ್ದು.
ಹ್ಞೂ ಹ್ಞೂ
ನೋಡಿದವರೆಲ್ಲ ಎಷ್ಟು ತಲೆನಪ್ಪ ಅವನಿಗೆ ಅಂದರೆ ಉಳಿಯಲ್ಲ ಅದು.
ಹ್ಞೂ
ಹತ್ತು ತಲೆ ಇದ್ದವನೇ ಉಳಿಲಿಲ್ವಲ್ಲ ಸರ್ ರಾವಣ. ಅಪ್ಲಿಕೇಶನ್ ಕರೀತಾರಲ್ಲ ಗೌರ್ಮೆಂಟ್ನವರು, ತೂಕ ಇಷ್ಟು ತೂಕ ಇದ್ದರೆ ಅಂದ್ರೆ ಅದ್ಮೇಲೆ ಪೇಮೆಂಟ್ ಕೊಡ್ತೀರ. ನಿಜವಾದ ಜಾತಿ ಹೇಳೋದು ಅವ್ನ ನಾಲ್ಗೆ ಅಂತೆ ಮನುಷ್ಯಂದು. ನಾಲ್ಗೆ ಬಿಗಿ ಹಿಡಿದು ಮಾತಾಡು ಅಂತಾರೆ. ಯಾಕೆ? ಇನ್ಯಾವ ಪಾರ್ಟ್ಸ್ಗೂ ಮರ್ಯಾದೆ ಇಲ್ವಾ?
ಬಹುಶಃ ಸಿನಿಮಾ ನಟರು ಅಂತಂದಮೇಲೆ ರೆಮ್ಯುನರೇಷನ್ ವಿಚಾರವಾಗಿ ಏರುಪೇರುಗಳು ಇದ್ದೇ ಇರುತ್ತೆ. ಸ್ಟಾರ್ಗಳಿಗೆ ಕೂಡ ಚೆಕ್ ಬೌನ್ಸ್ ಆಗಿರ್ತದೆ.
ಎಲ್ಲರಿಗೂ ಆಗಿದೆ ಸರ್,
ನಾಣಿಯವರಿಗೆ ಎಷ್ಟಾಗಿದೆ, ಎಷ್ಟು ತೆಗೆದು ಮನೆಗೆ ಇಟ್ಟಿದ್ದಾರೆ ಅಂತ
ಸುಮಾರಿದೆ. ಕೆಲವರು ಅದರಲ್ಲಿ ನನ್ನ ಕೈಲಿ ಆಗಲಿಲ್ಲ ಸಾರಿ ಅಂದಾಗ ಮನಸ್ಸು ಒಪ್ಕೊಂಡ್ಬಿಡುತ್ತೆ.
ಹ್ಞೂ ಹ್ಞೂ ಹಾಂ, ಹೇಳಬೇಕು ಅಟ್ಲೀಸ್ಟ್ ಆಗಲ್ಲ.
ಹೇಳಬೇಕು ಹೇಳಬೇಕು ಹೇಳ್ದಲ್ಲೇ ಸುಮ್ಮನೆ ನೋಡಪ್ಪ ನೀನು ಡಬ್ಬಿಂಗ್ ಬರಲ್ಲ ಅಂದೆ ನೋಡಿ ಕಾಸು ತಂದಿದ್ದೀನಿ ಅಂತ ಎರಡು ಜೋಬಲ್ಲೂ ಒಂದೊಂದು ಲಕ್ಷ ಇಟ್ಕೊಂಡು ಮಧ್ಯಾಹ್ನ ಬ್ರೇಕ್ವರೆಗೂ ಊಟವಾಗೋವರೆಗೂ ಜೊತೆಯಲ್ಲೇ ಇದ್ದು ಡಬ್ಬಿಂಗ್ ಮುಗಿಸಿ ಈಚೆ ಬಂದರೆ ಇಲ್ಲ ಅವ್ರ ಕಡೆ ಯಾರೋ ಸತ್ತೋಗ್ಬಿಟ್ರಂತೆ, ಮನೆಗೆ ಹೋದ್ರು ಒಂದು ಕೊನೆ ಕೊರೋನಾದಲ್ಲಿ ಅವರು ಸತ್ತೋಗಿ
ಹ್ಞೂ ಹಾಕೊಳ್ಳಿ ನೋಡೋಣ. ಹಾಂ, ಮಾತಾಡಿಸಿ. ಓಹೋ, ಸಂಜೆ ಓ ಸ್ಕ್ರೀನ್ ಪ್ಲೇ ಆಗ್ತದೆ ಭಾಳ ಅಲ್ವಾ?
ಏನು ಉಳಿತು? ನಾನೆಲ್ರಿಗೂ ಹೇಳ್ತೀನಿ, ಜಗತ್ತಲ್ಲಿ ಎಲ್ಲರೂ ಬೇಡೋರೆ.
ಹ್ಞೂ
ಯಾವುದು ಉನ್ನತ ಮಟ್ಟ ಇರಲಿ ಅಧಿಕಾರಿ, ಕಸ ಗುಡಿಸೋನಿಂದ ಹಿಡಿದು ನಮ್ಮಂಥವ್ರಿಂದ ಬೇರೆ ಯಾರೇ ಇರಲಿ, ನೀಡೋನೊಬ್ಬನೇ ಸರ್ ಪರಮಾತ್ಮ.
ಹ್ಞೂ ಹ್ಞೂ
ಅವನು ಕೊಡಬೇಕು, ನೀವು ಇಸ್ಕೋಬೇಕು.
ಹ್ಞೂ
ನಾನು ಕೊಟ್ಟೆ, ನನ್ನಿಂದ ಇವನು ಬದುಕ್ದ, ಅದೆಲ್ಲ ಸುಳ್ಳು.
ಹ್ಞೂ ಹ್ಞೂ
ನಾವೆಲ್ಲ ಬೇಡೋರೆ ಅವನ ಮುಂದೆ. ನೋಡೋಣ, ಎಲ್ಲೋ ಒಂದು ಕಡೆ ಹಿಡ್ಕೋತಾನೆ, ಗೊತ್ತಾಗುತ್ತೆ ಅವನಿಗೆ. ನಾನು ಅದೇ ಲೆಕ್ಕಾಚಾರ ಮಾಡಿ ಹೇಳ್ತೀನಿ, ನಮ್ಮ ಲೆಕ್ಕಾಚಾರ ಬೇರೆ. ನನ್ನ ಗುರುಗಳು ಹೇಳ್ತಾ ಇದ್ದಾರೆ ಯಾವಾಗಲೂ, ಈ ಬ್ಯಾಂಕ್ ಅಕೌಂಟ್ನಿಂದಲ್ಲ ಅವನ ಅಕೌಂಟಲ್ಲಿ ಇಡ್ಬೇಕು ನೀನು ಹಣ, ಆವಾಗ ನೀನು ಚೆನ್ನಾಗಿರ್ತೀಯ. ಏನೇ ವ್ಯವಹಾರ ಮಾಡಿದ್ರು ಅವನು ಒಪ್ಪೋ ಥರ ಮಾಡು ಅಂತ.
ಕರೆಕ್ಟ್.
ಇವರು ಇವತ್ತು ಒಪ್ತಾರೆ ನಾಲ್ಕು ಜನ, ನಾಳೆ ಜೊತೆಲಿ ಇರಲ್ಲ ನಿನಗನಿಗೆ,
ಹ್ಞೂ
ಇರಲ್ಲ ಅವರು. ಅವನೊಪ್ಪೋ ಥರ ನಡ್ಕೊ ಅಂತ. ನಾನು ಹಂಗೆ ಸ್ಟ್ರಿಕ್ಟಾಗೇ ಮಾತಾಡ್ತೀನಿ, ಹಂಗೆ ಇದ್ದೀನಿ. ದೇವ್ರು ಇಲ್ಲಿವರೆಗೂ ಬೆಸ್ಟ್ ಚಾರ್ಜ್ ಬೇರೆ ಇಟ್ಕೊಂಡು ಕರ್ಕೊಂಬಂದಿದ್ದು ನನ್ನ ಬೆಂಗಳೂರಿಗೆ, ನನ್ನ ಫ್ರೆಂಡು.
ಹ್ಞೂ ಅಲ್ವಾ? ಹ್ಞೂ
ಏನೂ ಇಲ್ದವನಿಗೆ ದೇವ್ರು ಇವತ್ತು ಈ ಸ್ಥಾನ ಕೊಟ್ಟಿದ್ದಾರೆ ಅಂದರೆ ನಮ್ಮ ಹಿರಿಯರ ಆಶೀರ್ವಾದ ಚೆನ್ನಾಗಿದೆ.
ಎಲ್ಲ ನಿಮ್ಮ ಪ್ರತಿಭೆ, ಪ್ರಾಮಾಣಿಕತೆ.
ಒಬ್ಬೊಬ್ಬರು ಇವಾಗ ಒಬ್ಬೊಬ್ಬರದ್ದು ಒಂದೊಂಥರ ನಡೆ ನುಡಿ, ಅವ್ರ ಜೀವನದ ಅನುಭವ ಕರೆಕ್ಟಾಗಿ ನಡ್ಕೋತಾ ಇರ್ತಾರೆ. ತಪ್ಪು ಅಂತ ನಾನು ಹೇಳಲ್ಲ, ನಡ್ಕೊಳ್ಳಿ.
ಹ್ಞೂ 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 ನಾವು ಹೀಗೆ ಇರೋದು.
ತುಳಿದು ಬೆಳಿಬಾರ್ದು,
ಹ್ಞೂ
ಅದು ರಾಕ್ಷಸ ಗುಣ. ರಾಕ್ಷಸರ ಕಾಲಿಟ್ಟ ಕಡೆ ಯಾವುದು ಉದ್ಧಾರ ಆಗಲ್ಲ, ಅವರು ಉಳಿಯಲ್ವಲ್ಲ ಲಾಸ್ಟ್ಗೆ.
ಹ್ಞೂ ಉದ್ಧಾರ ಆಗಲ್ಲ, ನಿಜ, ಸಂಹಾರ ಆಗ್ತಾರೆ.
ಹ್ಞೂ ಇನ್ನು ಕೆಲವರು ಅತಿ ಬುದ್ಧಿ.
ಎಸ್.
ನಾನು ಹೇಳಿದೆ, ಜ್ಞಾನ ಆಗಲಿ ಅಜ್ಞಾನ ಆಗಲಿ ಯಾವುದು ಜಾಸ್ತಿ ಆಗಬಾರ್ದು.
ಹ್ಞೂ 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 ಕರೆಕ್ಟ್. ಎಷ್ಟಿರಬೇಕು?
ಅಜ್ಞಾನ ಜಾಸ್ತಿ ಆದರೆ ಅವ್ರ ತಲೆ ಮೇಲೆ ಅವರೇ ಕೈ ಇಟ್ಕೊಂಡು ಭಸ್ಮಾಸುರನ ಥರ ಹೊರಟೋಗ್ತಾರೆ.
ಓಕೆ.
ಜ್ಞಾನ ಜಾಸ್ತಿ ಆದರೂ ಅಷ್ಟೇ ಅಹಂಕಾರ ಹೆಚ್ಕೊಂಡ್ಬಿಡುತ್ತೆ ಒಳಗೆ, ಇಲ್ಲ ಬೇರೆಯವರೆಲ್ಲ ವೈರಿಗಳಾಗ್ತಾರೆ ನಿಮಗೆ.
ಹ್ಞೂ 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 ಎರಡೂ ಡೇಂಜರೇ, ಎಷ್ಟು ಬೇಕೋ ಅಷ್ಟೇ ಇರಬೇಕು.
ಅದಕ್ಕೆ ಎರಡೂ ಡೇಂಜರ್. ಅದಕ್ಕೆ ದೇವರು ಒಂದು ಹೊಟ್ಟೆ ಒಂದು ತಲೆ ಕೊಟ್ಟವನೇ, ಒಂದು ಹೊಟ್ಟೆ ಸಾಕ್ಕೊಳ್ಳೋಕ್ಕೆ ಒಂದು ತಲೆ, ಅದನ್ನು ಬೆಳೆಸ್ಕೊ ಬಳಸ್ಕೊಂಡು ಹೊಟ್ಟೆ ತುಂಬಿಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ನೋಡಿದವರೆಲ್ಲ ಎಷ್ಟು ತಲೆನಪ್ಪ ಅವನಿಗೆ ಅಂದರೆ ಉಳಿಯಲ್ಲ ಅದು.
ಹ್ಞೂ ಅಲ್ವಾ?
ಮತ್ತು ಹತ್ತು ತಲೆ ಇದ್ದವನೇ ಉಳಿಲಿಲ್ವಲ್ಲ ಸರ್ ರಾವಣ.
ಕರೆಕ್ಟ್. ಇನ್ನೊಂದು ತಲೆಯಲ್ಲಿ.
ಹಾಂ, ಇವು ಕೆಟ್ಟ ತಲೆಗಳವೆಲ್ಲ ಒಂಬತ್ತು, ಅದನ್ನು ಬೆಳೆಸ್ಕೋಬೇಡಿ ಅಂತ ಹೇಳೋದು ದೊಡ್ಡವರು.
ಹ್ಞೂ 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 ಇರೋ ಹ್ಞೂ
ಸಾಕು ನಮಗೆ, ದೇವರು ಚೆನ್ನಾಗಿಟ್ಟಿದ್ದಾರೆ, ಇನ್ನು ಮುಂದೆ ಹಿಂಗೆ ಸೇವೆ ಮಾಡ್ತಾ ಹೋಗ್ತಾ ಇರ್ತೀವಿ. ಎಷ್ಟೋ ಜನ ಈ ಕನ್ನಡದ ರಥನ ಎಳ್ಕೊಂಬಂದಿದ್ದಾರೆ.
ಹ್ಞೂ ಹ್ಞೂ
ಹೊನ್ನಪ್ಪ ಭಾಗವತರಿಂದ ಹಿಡಿದು ದೊಡ್ಡವರು ಕೆಂಪೆ ಕೆಂಪರಾಜರ್ಸು, ಅಣ್ಣವರು ಎಲ್ಲ ಎಲ್ಲ ಹೇಳ್ಕೊಂಬಂದಿದ್ದಾರೆ ದೊಡ್ಡ ದೊಡ್ಡವರು.
ಹೌದು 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 ಹ್ಞೂ ಹೇಳ್ಕೊಂಬಂದಿದ್ದಾರೆ, ಹೌದು
ಇವಾಗ ನಾವು ನಿಂತಿದ್ದೀವಿ, ನಾವು ಹೋದ್ಮೇಲೆ ಈಗಾಗಲೇ ಜನ್ರೇಷನ್ ಶುರುವಾಗಿದೆ ಬೇರೆ ಅಲ್ವಾ.
ಹೌದು ಹೌದು ಹೌದು
ಕಾಮಿಡಿ ಕಿಲಾಡಿಗಳು ಝೀನ ಫಸ್ಟ್ ಶುರು ಮಾಡಿದ್ದೆ ನಾವು, ಇವತ್ತು ನಡೀತಾ ಇದೆ ಚೆನ್ನಾಗಿ.
ನೀವು ಹೌದು. ರಿಯಾಲಿಟಿ ಶೋ ಸಾಕಷ್ಟು.
ಹ್ಞೂ,
ಸುಜಾ ವಿತ್ ಮಜಾ, ಹಾಂ ಮಜಾ ವಿತ್ ಸುಜಾ ಅದ್ಭುತ ಅದು.
ಮಜಾ ವಿಸ್ಸುಜ ಬಿಡಿ ಅಬ್ಬಾ ಮಾಧ್ಯಮ
ಅಲ್ಲಿ ಆನ್ ಸ್ಕ್ರೀನಾಗ ಕೂತಿರೋರೆಲ್ಲ ನಗೋರೆ ನಿಮ್ಮ ಇದಕ್ಕೆಲ್ಲ.
ಸರ್. ಅದು ಅವತ್ತು ನನ್ನ ತಲೆಯಲ್ಲೇ ಇಲ್ಲ.
ಹ್ಞೂ ಅಲ್ಲ ಆನ್ ಸ್ಪಾಟು.
ಒಂದು ಎಪ್ಸ್ ಒಂದು ಎಪಿಸೋಡ್ ಆಯಿತು, ಇನ್ನೊಂದು ಐದಾರು ನಿಮಿಷ ಕೊಟ್ಬಿಡಿ ಎರಡು ಎಪಿಸೋಡ್ ಆಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ನನ್ನ ತಲೆಯಲ್ಲಿ ಏನು ಹೊಳಿತಾ ಇಲ್ಲ ಸರ್ ಅಂದರೆ ವಿಜಯ್ ಪ್ರಸಾದ್ ಅವರು ನೀವು ಹಿಂಗೆ ಅಂತಾರ, ಬನ್ನಿ ಕಾಫಿ ಕುಡಿಯೋಣ, ಏನಾದರೂ ಮಾಡಿ ಮಾಡಿ
ಹ್ಞೂ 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 ಮಾಡಿ. ಹ್ಞೂ
ಒಳ್ಳೆ ಕತೆ ಆಗೋಯ್ತಲ್ಲ. ಅರ್ಹತೆ ಮೇಲೆ ಪ್ರಶಸ್ತಿಗಳು ಸಿಗ್ತಾವ, ಅರ್ಹತೆ ಮೇಲೆ ಕೆಲಸ ಸಿಗ್ತಾ ಇದೆಯಾ?
ಹ್ಞೂ
ಹಾಂ, ಒಂದು ನೋಟ್ ಬರೆಯೋಕ್ಕೆ ಬರೋದನ್ನ ಆಫೀಸರ್ ಆಗಿರ್ತಾರೆ, ಯಾರು ಇಲ್ದಾಗ ಬರ್ ಕರೆದ್ಬಿಟ್ಟು ಅವನು ಜವಾನನ್ನು ಕರೆದು ಬಾರೋ ಇದು ಕರೆಕ್ಟಾಗಿ ನೋಡು ಅಂತ ಅನ್ನೋ ಮಟ್ಟಕ್ಕಿದೆ.
ಕರೆಕ್ಟ್. ಹ್ಞೂ ಹೌದು ನೋಡು ಅಂತ ಇದೆ ಇದೆ ವಾಸ್ತವ.
ಇದೇನು ನಾನೇನು ಯಾರನ್ನು ಗುರ್ತಿ ಹೇಳ್ತಿಲ್ಲ, ಈ ವಾಸ್ತವ ಇದು.
ಹೌದು ಹೌದು.
ಇದನ್ನೆಲ್ಲ ಮನ್ಸಿಗೆ ಬಂದಾಗ ಅನ್ನಿಸ್ತು ನನಗೆ, ಅಪ್ಲಿಕೇಶನ್ ಕರೀತಾರಲ್ಲ ಗೌರ್ಮೆಂಟ್ನವರು, ಕರೆಕ್ಟಾಗಿದೆಯಾ ಅದು?
ಹ್ಞೂ ಹ್ಞೂ
ಅದು ಬಂದಿದ್ದಂಗೆ ಕಾಫಿ ಕುಡಿತಾ ಕುಡಿತಾ ಹಿಂಗೆ ಪೇಪರ್ ನ್ಯೂಸ್ ಪೇಪರ್ ನೋಡಿದೆ, ಯಾವುದೋ ಡಿಪಾರ್ಟ್ಮೆಂಟ್ಗೆ ಅಪ್ಲಿಕೇಶನ್ ಕರೆದವ್ರೆ.
ಹ್ಞೂ ಹ್ಞೂ
ಅದು ಮನ್ಸಿಗೆ ಬಂತು, ಒಬ್ಬ ಕುಡ್ದವನು ಇದನ್ನು ಹೆಂಗೆ ವಿಶ್ಲೇಷಣೆ ಮಾಡ್ಬಲ್ಲ
ಹ್ಞೂ ಹ್ಞೂ
ಅಂತ ಮನಸ್ಸಲ್ಲಿ ಅಂದ್ಕೊಂಡು ಮಾಡ್ತೀನಿ ರೀ ಅಂದೆ.
ಹ್ಞೂ ಅಲ್ಲೇನೂ ಹೇಳಿಲ್ಲ ನೀವು, ಆನ್ ಸ್ಪಾಟಿಗೆ ಹೋಗ್ತು.
ಹೇಳಿಲ್ಲ. ಏಯ್ ಹೇಳಪ್ಪ ಏನು ಮಾಡ್ತೀರಿ ಹೇಳಿ ನೀವು ಪ್ಲೀಸ್ ಅಂತ.
ಹ್ಞೂ ಹ್ಞೂ ಕ್ಯಾಮ್ರಾ ಆನ್ ಮಾಡಿ ಹೇಳ್ತೀನಿ.
ಹ್ಞೂ ಕ್ಯಾಮ್ರಾ ಆನ್ ಮಾಡ್ತೀವಿ ಮಾಡಿ.
ಹ್ಞೂ
ಇದಕ್ಕೆ ಏನು ಮಾಡೋದು ಇವಾಗ, ಯಾರು ಬೇಕು ನಿಮಗೆ ಜೊತೆಗೆ?
ಹ್ಞೂ
ಅದೇ ಲೇಡಿ ಎಲ್ಲಿದ್ದರಲ್ಲ ಆವಾಗಲೇ ಇದು ಮಾಡಿದ್ರಲ್ಲ ಅವ್ರು ಓಕೆನಾ? ಅಲ್ಲ ಯಾರಾದರೂ ಕೂತ್ಕೊಳ್ಳಿ ಸರ್, ನಾನು ಹೇಳೋದಕ್ಕೆ ಸುಮ್ಮನೆ ಹಾಂ ಹ್ಞೂ ಅಂದರೆ ಸಾಕು ಅಂತ.
ಹ್ಞೂ ಅಂದರೆ ಸಾಕು.
ಇನ್ನೊಬ್ಬ ಆರ್ಟಿಸ್ಟು ಮನೆಗೆ ಹೋಗ್ಬಿಟ್ಟಿದ್ರು.
ಹ್ಞೂ
ಈ ಹುಡುಗಿ ರೆಡಿ ಆಗ್ತಾಯಿದೆ ನಂದಿನಿ, ಏ ನೋಡಮ್ಮ ಇದೊಂದು ಹತ್ತು ನಿಮಿಷದ್ದೊಂದು ಇದೆ ಇದು. ಏ ಇಲ್ಲಪ್ಪ ನನ್ನ ಪ್ರೋಗ್ರಾಮ್ ಇದೆ ನಾನು ಹೊರಡಬೇಕು ಅಂತ.
ಮಾಡಿ. ಹ್ಞೂ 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 ಹೌದು.
ಒಳ್ಳೆ ಸಿಂಗರ್ ಅವರು, ತುಂಬ ಒಳ್ಳೆ ಸಿಂಗರು. ಸರಿ ಬಂದು ಹೇಳಿದ್ರು, ನೋಡಮ್ಮ ಏನಿಲ್ಲ ನಾನು ಮಾತಾಡ್ಕೊಂಡು ಹೋಗ್ತೀನಿ ಅವ್ರ ಜೊತೆಲಿ.
ಹ್ಞೂ ಹ್ಞೂ ಎತ್ಕೊ ಅಷ್ಟೆ.
ಹಾಂ ಹೌದು ಹೌದು ಹಂಗೆ ಕರೆಕ್ಟು, ಇಷ್ಟನ್ನು ಸಾಕು ನೀನು ಅಂದೆ.
ಹ್ಞೂ ಹ್ಞೂ
ಕೂರಿಸ್ಕೊಂಬಿಟ್ಟೆ. ಎಲ್ಲ ಬಂತು ಅಪ್ಲಿಕೇಶನ್ನು. ಅಪ್ಲಿಕೇಶನ್ನೇ ತಪ್ಪು ಅಂತ ಅವನು. ಯಾಕೆ ಅಂತ,
ಹ್ಞೂ
ತೂಕ ನೋಡಿ ಅವ್ರ ಕೆಲಸ ನೋಡಿ ಕೆಲಸ ಕೊಟ್ಟರೆ ಅದು ಓಕೆ, ಇದೆಲ್ಲ ಬೇಕಿತ್ತ ಅವಶ್ಯಕತೆ ಇದೆಯಾ?
ಹ್ಞೂ ಹ್ಞೂ
ತೂಕ ಇಷ್ಟು ತೂಕ ಇದ್ದರೆ ಅಂದರೆ ಅದ್ಮೇಲೆ ಪೇಮೆಂಟ್ ಕೊಡ್ತೀರಾ?
ಹ್ಞೂ ಓಕೆ.
ಹಾಂ, ಹೈಟು ಏಳುವರೆ ಅಡಿ ಅವನೇ, ಅವನಿಗೆ ಪೇಮೆಂಟ್ ಜಾಸ್ತಿನಾ?
ಹೌದು. ಹ್ಞೂ ಹ್ಞೂ ಹ್ಞೂ
ಇಲ್ಲ. ಕೆಲಸ ಹೊಲಗೆ ಬೇಕಾ ಒಂದು ಸಾಲು ಹೊಡೆಸಿ ಗೊತ್ತಾಗುತ್ತೆ.
ಹ್ಞೂ
ಟೈಲರಾ ಇದಕ್ಕೆ ಹೊಲಿಗೆ ಹಾಕಪ್ಪ ಅಂದ್ರೆ ಗೊತ್ತಾಗುತ್ತೆ.
ಕರೆಕ್ಟ್.
ಚಪ್ಪಲಿ ಇದಕ್ಕೊಂದು ಹೊಲಿಗೆ ಹಾಕ್ಕೊಡು ಅಂದರೆ ಧಾರಣೆ ಕಾಣಲ್ಲ ರೀ, ಅಷ್ಟು ಚೆನ್ನಾಗಿ ಹಾಕೋನಂದ್ರೆ ಅವನ ಅನುಭವ ಎಷ್ಟು ಸರ್?
ಹೊಲಿಗೆ ಕೊಡು ಅಲ್ವಾ?
ಅದಕ್ಕೆ ಪೇಮೆಂಟ್ ಮಾಡಿ ನೀವು.
ಮಾಡಿ.
ಅವ್ನು ದಪ್ಪಗವನೋ ಕರ್ರಗವನೋ ಕುಳ್ಗವನೋ ನಮ್ಗೆ ಯಾಕೆ?
ಹ್ಞೂ ಸೂಪರ್ ಕಾನ್ಸ್.
ಇದು ಮನ್ಸಿಗೆ ಬಂದ್ಬಿಡ್ತು. ಮಾಡ್ತೀನಿ ನಡೀರಿ ಅಂತ ಕೂತ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಹೆಸರು ಯಾರ್ದು ನಿನ್ನ ಹೆಸರು ಅಂತ ಆಯ್ತು, ಅಪ್ಲಿಕೇಶನ್ನೇ ತಪ್ಪು ಅಂತ ಇವನು.
<laughs> ಹೆಸರು ಯಾರ ಹೆಸರು? ಹೌದು.
ಹಾಂ, ಆಮೇಲೆ ಜಾತಿ ಜಾತಿ ಯಾಕೆ ಸರ್ ಹೇಳಬೇಕು?
ಹ್ಞೂ ಹ್ಞೂ ಕರೆಕ್ಟ್.
ಈಗಲೇ ಹೊಡೆದಾಡಿ ಸಾಯ್ತಾವ್ರೆಲ್ಲ. ಮನುಷ್ಯನಿಗೆ ನೀತಿ ಮುಖ್ಯ. ಪಂಚಭೂತಗಳು ಇವತ್ತು ಜಾತಿ ನೋಡಿ ಗಾಳಿ ಬೀಸಿ ನೀರು ಕೊಟ್ಟು ಬೆಳೆ ಕೊಟ್ಟಿದ್ದರೆ ಮನುಷ್ಯರ ಸ್ಥಿತಿ ಏನಾಗಬೇಕಾಗಿತ್ತು?
ಹಾಂ, ಇದನ್ನು ನಾನು ನಿಮ್ಮ ಸ್ಟೇಟಸಲ್ಲಿ ನೋಡಿದೆ ಸರ್ ಈ ಮಾತನ್ನು, ನಿಜವಾಗ್ಲೂ ಕರೆಕ್ಟ್
ನಿನ್ನೆ ಹಾಕಿದ್ದೆ. ಪಂಚಭೂತಗಳಲ್ಲಿ ಈ ಈ ಗುಣ ಬಂದ್ಬಿಟ್ಟಿದ್ದಿದ್ರೆ ಮನುಕುಲದ ಕಥೆ ಏನಾಗ್ತಿತ್ತು?
ಅಲ್ವಾ? ಕದಿ ಏನಾಗ್ತಾಯಿತ್ತು? ಅಯ್ಯೋ, ಹೌದು ಹೌದು,
ಹಾಂ, ಒಂದು ಮರದ ಕೆಳಗೆ ಕೂತ್ಕೊಂಡ್ರೆ ಸಾಕು, ಒಂದು ಮಾವಿನ ಹಣ್ಣು ಹಿಂಗೆ ಮುಟ್ಟಿದ್ರೆ ಏಯ್ ಹತ್ತು ರೂಪಾಯಿ ಅಂತ ಮರದಿಂದ ಸೌಂಡ್ ಬಂದರೆ ನೀನು ಯಾರಿಗೆ ಆದೇ ಎಲ್ಲ ಮಾನವ, ಯಾಕೆ ಹಿಂಗೆ ಆಡ್ತೀಯ?
ಸೌಂಡ್ ಬಂದಿದ್ರೆ ವಾವ್,
ಹಾಂ, ಜ್ಯೋತಿ ಯಾವ ಜಾತಿಯಮ್ಮ ಜಗದೀಶ್ವರಿ ದೊಡ್ಡವರಲ್ಲೇ ಬರೆದೋಗ್ಬಿಟ್ಟವ್ರೆ.
ಕರೆಕ್ಟ್, ಬರೆದೋಗ್ಬಿಟ್ಟಿದ್ದಾರೆ. ಹೌದು,
ಅವ್ರಿಗಿಲ್ಲದ ಜಾತಿ ಏನು? ನೀತಿಯಿಂದ ಬದುಕ್ರಿ, ಅವ್ನು ಯಾರಾದ್ರೇನು?
ಕರೆಕ್ಟ್.
ನಿನಗಿಷ್ಟ ಆಗಿಲ್ವಾ ಅವ್ರನ್ನೆಲ್ಲ ತಿದ್ದಕ್ಕಾಗಲ್ಲ, ನೀನೇ ಜಾಗ ಬಿಡಬೇಕಲ್ಲಿ.
ಹ್ಞೂ
ನಮ್ಮ ಗುರುಗಳು ಹೇಳಿದ್ದು, ಅವ್ರನ್ನೆಲ್ಲ ತಿದ್ದಕ್ಕೆ ನೀನೇ ಯಾರಪ್ಪ?
ನೀನ್ಯಾರಪ್ಪ? ಹೌದು.
ನಿನಗಿಷ್ಟ ಆಗಿಲ್ವಾ ನೀನು ಜಾಗ ಬಿಡಲ್ಲಿ.
ಹ್ಞೂ
ನೂರು ಕಾಗೆಗಳ ಮಧ್ಯೆ ಒಂದು ಕೋಗಿಲೆ ಕೂತಿದ್ರೆ ಅದು ಕೋಗಿಲೆ ಕಾಗೆ ಥರನೇ ಕಾಣೋದು, ಇಲ್ಲಿ ಮಾತ್ರ ಬ್ಲೂ ಇರುತ್ತಷ್ಟೇ. ಅದು ಹಿಂಗೆ ಆ ಅಂತ ಕೂಗಕ್ಕೆ ಹೋದ್ರೆ ಇವೆಲ್ಲ ಜೊತೆಲಿ ಬಿಡ್ಕೋತವೆ.
ಹ್ಞೂ
ಎಲ್ಲಿ ಕೇಳುತ್ತೆ ನಿನ್ನ ಧ್ವನಿ ಯಾರಿಗೆ? ಸಂಘ ಬಿಡ್ಬೇಕು ನೀನು ಫಸ್ಟಲ್ಲಿ.
ಕರೆಕ್ಟ್.
ಅದನ್ನೇ ನಿನ್ನೆ ಹಾಕಿದ್ದೆ ನಾನು. ಹಿಂಗೆ ಆಗೋಗ್ಬಿಟ್ರೆ ಪ್ರಕೃತಿನೇ ಹಿಂಗೆ ಮಾಡಿಬಿಟ್ಟಿದ್ರೆ ನೀವೇನು ಮಾಡ್ತಿದ್ರಿ?
ಜ ಹೌದು, ಮಾನವ ಓ ಇರ್ತಾನೆ ಇರಲಿಲ್ಲ.
ಹಾಂ, ಅದಕ್ಕೆ ಮನುಷ್ಯನಿಗೆ ದೇಶದಲ್ಲಿ ಶಕ್ತಿ ಕಡಿಮೆ ಆದರೆ ದೇಹದಲ್ಲಿ ಭಕ್ತಿ ಜಾಸ್ತಿ ಆಗ್ಬಿಡುತ್ತಂತೆ.
ಹ್ಞೂ ಕರೆಕ್ಟ್.
ನಾನು ನಂದು ನನ್ನಿಂದ ಅಂದವರು ಅಲ್ಲಿ ಬಂದಾಗ ನಂದು ಏನೇ ತಪ್ಪ ಎಲ್ಲ ಪರಮಾತ್ಮಂದು.
ಪರಮಾತ್ಮಂದು ಅಲ್ವಾ?
ಇದೇ ಮಾತು ಅವಾಗ ಆಡಿದರೆ ಈ ತತ್ವ ನಂಬ್ಕೊಂಡು ಬದುಕಿರೋರು ನಾವು. ನಮಗೆ ಸಿಗೋರೆಲ್ಲ ಒಳ್ಳೆಯವರೇ ಸಿಕ್ಕಿದ್ದಾರೆ. ಈಗ ನಿರ್ದೇಶಕರು ಹೊಸಬರು ಬರೋರಾಗಲಿ ಹಳಬರಾಗಲಿ ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ.
ಅದು ಅಲ್ಲಿಗೆ ಬಿಟ್ರಿ. ಹೆಸರು, ಜಾತಿ.
<laughs> ಹ್ಞೂ, ಜಾತಿ ಯಾಕೆ ಕೇಳಬೇಕು ಸರ್?
ಹ್ಞೂ
ಜಾತಿ ಕೇಳಬಾರ್ದು.
ನಿಜ.
ಮನುಷ್ಯತ್ವ ಇದೆ, ಮನುಷ್ಯ ಸಾಕು, ಸರಿ ಇಲ್ಲ.
ಹ್ಞೂ ಹ್ಞೂ
ಮತ್ತು ಹೆಂಗೆ ಅದು ಜಾತಿ ಏನು ಬರದೆ? ನಾಲಿಗೆ. ಲಕ್ಷಾಂತರ ಜನ ನೋಡ್ಬಿಟ್ಟಿದ್ದಾರೆ, ಅದರ ವಿವರಣೆ ಬೇಕಿಲ್ಲ ಈಗ.
ಹೌದು, ನಿಜ,
ನಾಲಿಗೆ ಒಬ್ಬ ಮನುಷ್ಯನ ತೂಕ ಅಳಿಯುತ್ತಂತೆ, ಮೂರು ಇಂಚು ನಾಲಿಗೆ.
ಕರೆಕ್ಟ್. ಹೌದು,
ನೀನು ನೂರ ಮೂವತ್ತು ಕೆ ಜಿ ಇರಿ, ನೀವು ಆಡೋ ಮಾತು ನಿಮ್ಮೊಳಗಿಂದ ಮಾತುಗಳು ಬರ್ತಾವಲ್ಲ, ಅದು ತೂಕ ನಿಮ್ಮ ತೂಕ ಅಳಿಯುತ್ತೆ.
ನಿಜ.
ಇವನಿಷ್ಟೇ ತೂಕದ ಮನುಷ್ಯ ಅಂತ.
ಜಸ್ಟ್ ಒಂದು ವರ್ಡಲ್ಲೇ ಗೊತ್ತಾಗ್ಬಿಡುತ್ತೆ ಅವನೇನು ಅಂತ.
ಹಾಂ, ನಿಜವಾದ ಜಾತಿ ಹೇಳೋದು ಅವನ ನಾಲಿಗೆ ಅಂತೆ ಮನುಷ್ಯಂದು.
ಹ್ಞೂ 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 ಹ್ಞೂ
ಒಳಗಡೆ ಇವನು ಯಾವ ಜಾತಿ ಅಂತ, ಮೇಲ್ಗಡೆ ವಿಭೂತಿ ನಾಮ ಕುಂಕುಮ ಅದೆಲ್ಲ ಬೇರೆ, ಒಳಗಡೆ ಯಾವ ಜಾತಿ ಇವನು ಅಂತ ಹೇಳೋದು ಅವನ ನಾಲಿಗೆ ಅಂತೆ.
ಹ್ಞೂ ಹ್ಞೂ
ಇದು ಕಥೆಯಲ್ಲಿ ಹೇಳೋರು ಗುರುಗಳು.
ಗುರು
ಸರಿ ಬಳಸದೆ ನಾಲ್ಗೆ ಬಿಗಿ ಹಿಡಿದು ಮಾತಾಡು ಅಂತಾರೆ. ಯಾಕೆ? ಇನ್ಯಾವ ಪಾರ್ಟ್ಸ್ಗೂ ಮರ್ಯಾದೆ ಇಲ್ವಾ ದೇಹದಲ್ಲಿ?
ಬರೆಯೋದಿಲ್ಲ.
ಕೈ ಹಿಡ್ಕೊ ಕಾಲು ಹಿಡ್ಕೊ ಅಂತ ಯಾಕೆ ಹೇಳಲ್ಲ?
ಹ್ಞೂ ಹ್ಞೂ <laughs>
ಮೂವತ್ತೆರಡು ಜನ ರಾಕ್ಷಸರು ಹಲ್ಲುಗಳು, ಅವ್ರು ಯಾರ ಕೈಗೂ ಸಿಗ್ದಂಗೆ ಇಡೀ ದಿನ ಓಡಾಡ್ತಾವನ ಒಳಗಡೆ.
ಹಲ್ಲುಗಳು. ಹ್ಞೂ ಅಲ್ವಾ?
ಎಂಥ ಜಾಣ ಇರಬೇಕು ಅವನು.
ಅದ್ಭುತ.
ಅದಕ್ಕೆ ಅದೊಂದು ಬಿಗಿ ಇಟ್ಕೊಂಡ್ರೆ ನೀನು ಜಾಣನಾಗ್ತೀಯ ಅಂತ ಅಂತ ಇದನ್ನೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಬಂದೆ.
ಜಣ್ಣ ಆಗ್ತೀಯ.
ತೂಕ ಏನಕ್ಕೆ ಬೇಕು ತೂಕ?
ಹ್ಞೂ
ನೂರೈವತ್ತು ಕೆ ಜಿ ಅಂದರೆ ಪೇಮೆಂಟ್ ಜಾಸ್ತಿ ಕೊಡ್ತಾರ?
ಹ್ಞೂ
ಗಾಂಧೀಜಿ ಕ್ಷೀಣವಾಗಿದ್ದರು, ಘನವಾದ ಸ್ವತಂತ್ರ ತಂದು ಕೊಟ್ಟರು.
ತಂದುಕೊಟ್ರು.
ಈಗಿರೋರೆಲ್ಲ ಘನವಾಗವ್ರೆ, ಸ್ವತಂತ್ರ ಕ್ಷೀಣವಾಗಿ ಕಾಣ್ತಾವ್ರೆ, ಇದಕ್ಕೆ ತೂಕ ಬೇಕಾ ಅಂದ್ಬಿಟ್ಟು ಎಲ್ಲ ವಿವರಣೆ ಮಾಡ್ಕೊಂಡು ಮಾಡ್ಕೊಂಡು ಬಂದೆ.
ಹ್ಞೂ
ಲಾಸ್ಟಿಗೆ ಲಿಂಗ ಅಂತಿತ್ತಲ್ಲ, ಅಲ್ಲಿ ನನ್ನ ಗಮನನೇ ಕೊಟ್ಟಿಲ್ಲ, ಸ್ಪಾಟಲ್ಲಿ ಬಂದ್ಬಿಡ್ತದು.
ಹ್ಞೂ ಹ್ಞೂ
ಬ್ಲಾಸ್ಟ್ ಆಯಿತು. ಯಾಕೆ ಹೇಳ್ತೀರಾ, ಅಷ್ಟು ಎಪಿಸೋಡ್ ಮಾಡಿದ್ದೀನಿ, ಒಳ್ಳೊಳ್ಳೆ ಎಪಿಸೋಡ್ಗಳು, ಅವೆಲ್ಲ ಮುಚ್ಕೊಂಡು ಹೋಗ್ಬಿಟ್ವು ಇದ್ರ ಮುಂದೆ.
ಅಲ್ವಾ, ಸಖತ್ತಾಗಿತ್ತು ಮಾತ್ರ ಎಪಿಸೋಡ್. ಹೌದು, ಅದು ನಿಜ. ಅದು ಆಮೇಲೆ ನೀವು ಹೇಳಿದ್ರೆ ಅಲ್ಲಿ ಹಾಸ್ಯದ ಜೊತೆ ನಿಮಗೆ ಜ್ಞಾನ ಭಂಡಾರ ಕೂಡ ಇತ್ತು ಅದರಲ್ಲಿ.
ಹೌದು ಸರ್, ಹೌದೌದು.
ಅದನ್ನು ಅರ್ಥ ಮಾಡ್ಕೋಬೇಕು ನೀವು ಹೇಳಿದ್ದನ್ನು. ಅದು ಎಷ್ಟು ಅದ್ಭುತವಾಗಿ ಹಾಸ್ಯಮಯವಾಗಿ ನೀವು ಹೇಳಿದ್ರಿ ಅದನ್ನು.
ಹ್ಞೂ
ತುಂಬ ಗಂಭೀರ ವಿಷಯ ಅದು. ಅದನ್ನು ಹಾಸ್ಯ ಕನೆಕ್ಟ್ ಮಾಡಿದ್ರಿ.
ನನಗೆ ಅದೊಂದು ಗುರುಗಳ ಕಡೆಯಿಂದ ಆ ಥರದ್ದು ಒಂದು ವಿಚಾರಗಳು ಬೇಗ ಸಿಗುತ್ತೆ.
ಹ್ಞೂ
ಅದನ್ನು ಸಿನಿಮ್ಯಾಟಿಕ್ ಹೆಂಗೆ ಮಾಡ್ಬೋದು, ಏನು ಹೇಳ್ಬೋದು.
ಹ್ಞೂ
ಕೈವಾರ ತಾತನವ್ರದ್ದೊಂದು ತತ್ವ ಅವ್ರ ಮನೇಲಿ ಜಾಸ್ತಿ ಬರೋದು, ತೆಲುಗು ಅಲ್ವಾ.
ಹ್ಞೂ ಹ್ಞೂ
ಜೀವಾನಿ ವಿಧಿ ಕಾನವಾನಿ ವೆಂಡೇಟಿ ಇಂಟಿ ಮರುಗು ಮೆರುಗುವ ಅಂತ.
ಹ್ಞೂ
ಏ ಜೀವ, ಇದರೊಳಗೆ ಬಂದು ಸೇರ್ಕೊಂಡಿದ್ಯಲ್ಲ ಈ ದೇಹದಲ್ಲಿ ನೀನು, ಎಷ್ಟು ಬಾಗಿಲವೆ ಅಂತ ಗೊತ್ತಾ ಈ ಮನೆಗೆ?
ಹ್ಞೂ
ಒಂಬತ್ತು ಬಾಗಿಲುಗಳು ಈ ಮನೆಗೆ.
ಹೌದು.
ಅದನ್ನು ಯಾವುದು ಮುಚ್ಕೊಳ್ಳೋ ಯೋಗ್ಯತೆ ಇಲ್ಲ ನಿನಗೆ.
ಹ್ಞೂ
ಬೇರೆಯವ್ರ ಮನೆ ಬಾಗಿಲು ತೆಗೆದೈತೆ, ಇವ್ರ ಕಿಟಕಿ ತೆಗೆದೈತೆ, ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅಂತಿಲ್ಲ, ಸರಿನಾ?
ಅಲ್ವಾ?
ಇದನ್ನು ಒಂದು ಸೀನ್ ಮಾಡಿ ಮಾಡಿದೆ ಸರ್.
ಹ್ಞೂ
ಅದು ಅಷ್ಟೇ, ಇದ್ರ ಥರನೇ ಸಿಕ್ಕಾಪಟ್ಟೆ ವೈರಲ್ ಆಗೋಯ್ತು.
ನೋಡಿ. ಹ್ಞೂ ಕರೆಕ್ಟ್,
ಇಷ್ಟಕ್ಕೆಲ್ಲ ಕಾರಣ ನಮ್ಮಪ್ಪ ನಾರಾಯಣ ದಾಸರು.
ನಿಜ. ಯಾಕಂದರೆ ನೋಡಿ, ಕೆಲವು ನಮ್ಮ ನಮ್ಮಲ್ಲೇ ಇರುತ್ತೆ ವಿಷಯಗಳು, ಅದನ್ನು ಅದು ತೊಗೊಂಡು ಮಾಡೋದು ಗೊತ್ತಿರಲ್ಲ.
ಸಂಜು ವೆಡ್ಸ್ ಗೀತಾದಲ್ಲಿ ನಾಗಶೇಖರ್ ಅವ್ರಿಗೊಂದು ವಿಷಯ ಹೇಳಿದೆ ನಾನು.
ಹ್ಞೂ
ಈಗ ಅವನು ತಪ್ಪಿಸ್ಕೋಬೇಕು, ನಾನು ಹೇಳೋಕ್ಕಾಗಲ್ಲ, ತಪ್ಪಿಸ್ಕೊ, ನಾನು ಜೈಲರು, ಒಳ್ಳೆಯವನು, ನೀನು ಒಳ್ಳೆಯವನು ಅಂತ ನನಗೆ ಗೊತ್ತು ಕಣೋ, ಆದರೆ ನನಗೇನು ಮಾಡಲಿ, ನಾನು ಹೇಳಕ್ಕೆ ಬಿಡೋಕ್ಕಾಗಲ್ಲ ನಿನ್ನ.
ಹ್ಞೂ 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 ಹ್ಞೂ
ಒಂದು ಚಿಕ್ಕ ಕತೆ ಹೇಳ್ತೀನಿ ನಿನಗೆ. ಕಣ್ಣಿರಪ್ಪೆಗಿಂತ ಸಣ್ಣಗಿರೋ ಇರುವೆಗೆ ಇಲ್ಲಿ ಸಕ್ಕರೆ ಡಬ್ಬ ಇದೆ ಬಾ ಅಂತ ಯಾರನ್ನ ಫೋನ್ ಮಾಡ್ತಾರಾ?
ಮಾಡಲ್ಲ.
ಲೆಟ್ರ್ ಹಾಕ್ತಾರಾ? ನೀನು ಅಲ್ಲಿ ಸಕ್ಕರೆ ಚೆಲ್ಬಿಟ್ಟು ಈ ಕಡೆ ಬೇಡ, ಹತ್ತು ನಿಮಿಷಕ್ಕೆ ಇರುವೆ ಇರ್ತಾವಲ್ಲಿ.
ಕರೆಕ್ಟ್.
ಇರುವೆ ಮನುಷ್ಯನ ಲೆಕ್ಕ ಹಾಕ್ಬಿಟ್ರೆ ಅವು ಏನೂ ಅಲ್ಲ ನಿಮ್ಮ ಮುಂದೆ. ಹೆಂಗೆ
ಹ್ಞೂ
ಅನ್ವೇಷಣೆ ನನಗೆ ಬೇಕು, ಹಸಿವಿದೆ, ಹುಡುಕಾಟ ಇದೆಯಲ್ಲ, ಅದು ಕಲಿಸುತ್ತೆ ಬುದ್ಧಿನ ಅಂತ.
ಹೌದು.
ಅವಾಗ ಇವನು ನಾನು ತಪ್ಸ್ಕೋಬೇಕು ಅಂತ ಯೋಚನೆ ಮಾಡ್ತಾನೆ.
ಹ್ಞೂ
ಇದನ್ನ ಹೇಳಿ ಸುಮಾರು ಜನ ಸಿನಿಮಾ ನೋಡಿದವ್ರು ಕೇಳಿದ್ರು, ಎಲ್ಲಿತ್ತು ಇದು, ಹೆಂಗೆ ಅಂತ.
ಹ್ಞೂ
ಹೇಳಿದೆ, ಹಿಂಗೆ ನಮ್ಮಪ್ಪ ಪರಮಾತ್ಮ ಸಿಕ್ಕಿದ್ರು ದೇವರು ನನಗೆ, ಏಳು ವರ್ಷ ಸಾಕಿದ್ರು ನನ್ನ, ಆ ನಮ್ಮಪ್ಪ ಕೊಟ್ಟು ಭಿಕ್ಷೆ ಅಂತ.
ಹ್ಞೂ
ಇನ್ನೂ ಬೇಕಾದಷ್ಟು ಬಳಸಿಲ್ಲ ಸಿನಿಮಾದಲ್ಲಿ.
ಎಸ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.